Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತಮ್ಮನ ಮಗನ ನಾಮಕರಣ ಇದೆ. ಹಾಗೆಯೇ ತೊಟ್ಟಿಲು ಶಾಸ್ತ್ರ ಮತ್ತು ಕಿವಿ ಚುಚ್ಚೋದು ಎಲ್ಲ ಪ್ರೋಗ್ರಾಮ್ ಇದೆ. ಸೊ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾಗಿ ಮಾಡ್ತಿದ್ದಾರೆ ಅಂತ. ಹಾಗೆಯೇ ನಾನು ಇವತ್ತು ಗೋಲ್ಡ್ ಕಲರ್ ಸ್ಯಾರಿ ಹಾಕೊಂಡಿದ್ದೀನಿ ಮತ್ತು ಈ ಬ್ಲೌಸ್ ಹಾಕೊಂಡಿದ್ದೀನಿ, ಚಿಕ್ಕದು ಗೋಲ್ಡ್ ಹಾಕೊಂಡಿದ್ದೀನಿ. ಹಾಗೆಯೇ ಇದೊಂದು ಗೋಲ್ಡು, ಇದು ಒಂದು ಗೋಲ್ಡು, ಮತ್ತು ಎರಡು ಬ್ಯಾಂಗಲ್ಸನ್ನು ಹಾಕೊಂಡಿದ್ದೀನಿ ಅಷ್ಟೇ. ಈ ಕಡೆ ವಾಚ್ ಹಾಕೋಬೇಕು ಇವಾಗ. ಇದು ತಮ್ಮನ ಫಸ್ಟ್ ಮಗ, ಇವನು ಈ ಥರ ರೆಡಿಯಾಗಿದ್ದಾನೆ. ಕ್ರೀಮ್ ಕಲರ್ ಶೆರ್ವಾನಿಯನ್ನು ಹಾಕ್ಕೊಂಡಿದ್ದಾನೆ. ನೆಕ್ಸ್ಟು ಅಕ್ಕಿಯಲ್ಲೆಲ್ಲ ಬರೀತಾರಲ್ವ ಹೆಸರನ್ನು, ಸೊ ಅದು ಇದೆ. ಅದು ಆದಮೇಲೆ ಹೊಕ್ಕಳ ಬಳ್ಳಿ ಹುಗಿದ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡ್ತಾರಲ್ವ, ಸೊ ಅದನ್ನೆಲ್ಲ ತೋರಿಸ್ತೀನಿ. ನೆಕ್ಸ್ಟು ಅಡುಗೆಯನ್ನು ಇಲ್ಲಿ ಮಾಡಿಸಿಲ್ಲ, ನಾವು ತರಿಸಿದ್ದೀವಿ. ರೋಟಿ ಮತ್ತು ಕುರ್ಮ, ಹಾಗೆಯೇ ರೈಸ್ಗೆ ವೆಜ್ ಬಿರಿಯಾನಿ ಮತ್ತು ಪನ್ನೀರ್ ಕುರ್ಮ ಮಾಡಿಸ್ತೀವಿ. ಸೊ ಇವಾಗ ಅದು ಗಾಡಿಯಲ್ಲಿ ಬಂದಿದೆ, ಅದನ್ನು ಕೂಡ ತೋರಿಸ್ತೀನಿ. <laughs> ಹಾಯ್ ಏನು ಮಗ, ಹಾಯ್ ಏನು, ಅಲ್ಲಿ ನೋಡಿ ಹೇಳು, ಕ್ಯಾಮ್ರಾ ನೋಡಿ ಹೇಳು, ಹಾಯ್. ಹಾಂ, ಗುಡ್ ಬಾಯ್ ಬಾ. ನೋಡಿ, ಅಡಿಗೆ ಎಲ್ಲ ರೆಡಿ ಆಗಿದೆ. ಆಮೇಲೆ ನಾನು ಒಂದೊಂದಾಗಿ ಓಪನ್ ಮಾಡಿ ತೋರಿಸ್ತೀನಿ. ಇದು ಹೊಕ್ಕಳ ಬಳ್ಳಿ ಶಾಸ್ತ್ರ, ಅಂದರೆ ಮುಂದಿನ ಜನ್ರೇಷನ್ನು ಅಭಿವೃದ್ಧಿ ಆಗಬೇಕು ಅಂತ ಇದನ್ನು ಮಾಡೋ ಶಾಸ್ತ್ರ. ಇದು ಜಡೆ ಕಳ್ಳಿ ಗಿಡ, ಇದನ್ನು ಹೂತು ಆಮೇಲೆ ಇದಕ್ಕೆ ಅರಿಶಿನ ಕುಂಕುಮ ಹಾಕಿ ಹೂವನ್ನು ಹಾಕಿ ಪೂಜೆಯನ್ನು ಮಾಡ್ತಾರೆ. ತೆಂಗಿನಕಾಯಿಯನ್ನು ಇಲ್ಲಿ ನೋಡಿ ಒಡೆದಿಟ್ಟಿದ್ದಾರೆ, ಮತ್ತು ಒಂದು ದೀಪ ಕೂಡ ಇಟ್ಟಿದ್ದಾರೆ. ಹಾಗೆಯೇ ಇದನ್ನು ರೊಟ್ಟಿಯನ್ನು ಇಟ್ಟಿದ್ದಾರೆ, ಚಪ್ಪೆ ರೊಟ್ಟಿ ಅಂತಾರೆ, ಅಂದರೆ ಉಪ್ಪೇನು ಹಾಕಲ್ಲ, ಹಾಗೆ ಅಕ್ಕಿ ರೊಟ್ಟಿಯನ್ನು ಮಾಡಿರ್ತಾರೆ. ಈ ರೀತಿಯಾಗಿ ಮಾಡಿ ಹೊಕ್ಕಳು ಬಳ್ಳಿ ಶಾಸ್ತ್ರವನ್ನು ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ ಅನ್ಕೋತೀನಿ, ಬಟ್ ನಮ್ಮ ಕಡೆ, ನಮ್ಮ ತವರು ಮನೆ ಕಡೆ ಈ ಥರ ಇದೆ. ಹಾಗೆಯೇ ಇಲ್ಲಿ ನಾಮಕರಣ ಶಾಸ್ತ್ರ ಮಾಡ್ತಾ ಇದ್ದಾರೆ. ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿ ಇಬ್ಬರು ಕೂತಿದ್ದಾರೆ. ನಾವು ಬಂದವರಿಗೆಲ್ಲ ಅಟೆಂಡ್ ಮಾಡ್ತಾ ಇದ್ವಿ, ಹಾಗಾಗಿ ಸ್ವಲ್ಪ ಮುಗ್ದೋಯ್ತು. ಅಕ್ಕಿಯಲ್ಲಿ ಹೆಸರನ್ನು ಬರೀತಾರಲ್ವ, ಅದು ಮುಗೀತು. ಹಾಗೆಯೇ ಇವಾಗ ಕಿವಿಯಲ್ಲಿ ಹೆಸರನ್ನು ಕೂಗೋ ಶಾಸ್ತ್ರವನ್ನು ಭಟ್ರು ಮಾಡಿಸ್ತಾ ಇದ್ದಾರೆ. ಹಾಗೆಯೇ ಈ ಕಡೆ ಇಲ್ಲಿ ಹೋಮ ಕೂಡ ನಡೀತಾ ಇದೆ. ಇವಾಗ ಮೂರು ಶಾಸ್ತ್ರಗಳು ಕಂಪ್ಲೀಟ್ ಆಗಿದೆ. ಅಂದರೆ ಹೋಮ ಮುಗೀತು, ಹಾಗೆಯೇ ಹೊಕ್ಕಳು ಬಳ್ಳಿ ಶಾಸ್ತ್ರ ಅದು ಮುಗೀತು, ನೆಕ್ಸ್ಟು ನಾಮಕರಣ ಶಾಸ್ತ್ರ ಕೂಡ ಮುಗೀತು. ಹಾಗೆಯೇ ಇವಾಗ ತೊಟ್ಟಿಲು ಶಾಸ್ತ್ರವನ್ನು ಮಾಡಬೇಕು. ಅದಕ್ಕೆ ನಾವು ಎಲ್ಲರೂ ಸೇರಿ ರೆಡಿ ಮಾಡ್ತಾ ಇದ್ದೀವಿ. ತೊಟ್ಟಿಲಿಗೆ ಹೂವನ್ನು ಹಾಕಿ ಬಲೂನನ್ನು ಹಾಕಿ ರೆಡಿ ಮಾಡ್ತಾ ಇರೋದು ನಾನು, ನನ್ನ ತಂಗಿ ಮತ್ತು ನನ್ನ ತಮ್ಮನ ಹೆಂಡತಿ ಅಕ್ಕ ಅವರಿದ್ದಾರೆ. ಸೊ ಆಲ್ಮೋಸ್ಟಾಗಿ ರೆಡಿ ಆಯಿತು. ಇನ್ನೇನು ನಾಮಕರಣ ಶಾಸ್ತ್ರ ಮಾಡಬೇಕು.
ಮನೆಯಲ್ಲಿ ಈ ಥರ ಪ್ರೋಗ್ರಾಮ್ಗಳಿದ್ದಾಗ ಎಲ್ಲರೂ ಸೇರಿ ಈ ರೀತಿಯಾಗಿ ಕೆಲಸ ಮಾಡೋದು ಏನೋ ಒಂಥರ ಖುಷಿ ಕೊಡುತ್ತಲ್ವ ಮನಸ್ಸಿಗೆ. ಹಾಗೆಯೇ ಇವಾಗ ತೊಟ್ಲು ರೆಡಿಯಾಗಿದೆ. ಇನ್ನೇನು ತೊಟ್ಟಿಲು ಶಾಸ್ತ್ರವನ್ನು ಮಾಡಬೇಕು ನೋಡಿ. ಈ ರೀತಿಯಾಗಿ ನಾವು ತೊಟ್ಟಿಲನ್ನು ರೆಡಿ ಮಾಡಿದ್ವಿ. ಹಾಗೆಯೇ ಇಲ್ಲಿ ಅಡಿಗೆ ಏನೇನಿದೆ ಅಂತ ತೋರಿಸ್ತೀನಿ. ಇದು ವೆಜ್ ಬಿರಿಯಾನಿ, ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿರೋದು. ಹಾಗೆಯೇ ಇದು ಪೈನಾಪಲ್ ಮತ್ತು ಗೋಡಂಬಿ ಹಾಕಿ ಮಾಡಿರುವಂತಹ ಪಾಯಸ. ನೆಕ್ಸ್ಟ್ ಇದು ಪನ್ನೀರ್ ಕೂರ್ಮ. ಹಾಗೆಯೇ ಇದು ಚೋಲೆ ಕೂರ್ಮ, ಅಂದರೆ ಕಡಲೆಯಿಂದ ಮಾಡಿರುವಂತಹ ಕೂರ್ಮ. ಇದ್ರ ಜೊತೆ ಅಕ್ಕಿ ರೊಟ್ಟಿ ಕೂಡ ಮಾಡಿಸಿದ್ವಿ. ಹಾಗೆಯೇ ಇಲ್ಲಿ ತೊಟ್ಟಿಲು ಶಾಸ್ತ್ರಕ್ಕೆ ಒಂದು ಕಲ್ಲಿಗೆ ಬಟ್ಟೆಯನ್ನು ಸುತ್ತಿ ನೆಕ್ಸ್ಟು ಚೈನವನ್ನು ಹಾಕಿರ್ತಾರೆ. ಡೈರೆಕ್ಟಾಗಿ ಮಗುನ ತೊಟ್ಟಿಲಲ್ಲಿ ಹಾಕಲ್ಲ, ಮಗುವಿನ ಥರನೇ ಕಲ್ಲಿಗೆ ಎಲ್ಲವನ್ನು ಶಾಸ್ತ್ರವನ್ನು ಮಾಡಿ ನೆಕ್ಸ್ಟು ಇದನ್ನು ಮಾಡೋದು, ಮಗುವನ್ನು ತೊಟ್ಟಿಲಲ್ಲಿ ಹಾಕೋದು. ನೋಡಿ, ಇವಾಗ ನಾನು ಇಲ್ಲಿ ತೋರಿಸ್ತೀನಿ. ಅಲ್ಲಿ ನನ್ನ ತಮ್ಮನ ಹೆಂಡತಿ ಇದ್ದಾಳೆ, ಈ ಕಡೆ ನಾನಿದ್ದೀನಿ. ಹಾಗೆಯೇ ಫಸ್ಟು ಕಲ್ಲನ್ನು ಈ ಥರ ಮಗುವಿನ ಥರ ತಗೊಂಡು ಆ ಕಡೆ ಈ ಕಡೆ ಎತ್ತಾಡಿಸೋದು, ಅಂದರೆ ತೊಟ್ಲಲ್ಲಿ ಹಾಕಿ ನೆಕ್ಸ್ಟ್ ಕೆಳಗಡೆಯಿಂದ ತಗೊಂಡು ಆಮೇಲೆ ಇದು ಆದಮೇಲೆ ಮಗುವನ್ನು ಇದೇ ಥರ ಮಾಡೋದು. ಸೊ ಆಲ್ಮೋಸ್ಟಾಗಿ ಎಲ್ಲರೂ ಇದೇ ಥರ ಮಾಡ್ತಾರೆ ಅಂದ್ಕೊಳ್ತೀನಿ, ಬಟ್ ನಮ್ಮ ಕಡೆ ಎಲ್ಲ ಇದೇ ಥರನೇ ಇರೋದು.
ಶಾಸ್ತ್ರ ಅಲ್ಲ, ಏನಂತ ಗೊತ್ತಾಗಿಲ್ಲ ಚಿಕ್ಕದೆ.
ಸೊ ಇವಾಗ ರಿಯಲ್ ಆಗಿರೋ ಮಗುವನ್ನು ತಗೊಂಡು ತೊಟ್ಟಿಲು ಶಾಸ್ತ್ರವನ್ನು ಮಾಡೋದು. ಆ್ಯಕ್ಚುಲಿ ಕೆಳಗಡೆಯಿಂದನೇ ತಗೋಬೇಕು, ನಾವು ಕಲ್ಲನ್ನು ತೊಗೊಂಡು ಮಾಡಿದ್ವಲ್ಲ ಅದೇ ಥರ. ಬಟ್ ತೊಟ್ಟಿಲು ಸ್ವಲ್ಪ ತಗ್ಗಿದೆ, ಹಾಗಾಗಿ ಮಗುವಿಗೆ ತಾಗಿದ್ರೆ ಅಂತ ಅಂದ್ಬಿಟ್ಟು ಇಲ್ಲಿಂದ ಸ್ವಲ್ಪ ಮೇಲಿಂದ ಮಾಡ್ತಾ ಇರೋದು.
ಹತ್ರ ಹತ್ರ ತಂಗಿ ಹತ್ರ ಹತ್ರ ಹತ್ತಿದೆ ಮಡ್ಚಿದು ಮಡ್ಚಿದು.
ನೋಡಿ, ತೊಟ್ಟಿಲು ಶಾಸ್ತ್ರ ಎಲ್ಲ ಮುಗೀತು. ಮಗುವಂತೂ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇದೆ. ನನ್ನ ತಮ್ಮನ ಎರಡನೇ ಮಗು ಇದು. ಬಟ್ ತುಂಬ ಏನು ಜಾಸ್ತಿ ಕಿರಿಕಿರಿ ಮಾಡಲ್ಲ ಪಾಪ, ತುಂಬ ಸೈಲೆಂಟಾಗಿ ಇರುತ್ತೆ. ಯಾವಾಗಲೂ ಕೂಡ ಹಾಲು ಕುಡಿಯುತ್ತೆ, ಹಾಗೆಯೇ ಮಲ್ಕೊಳ್ಳುತ್ತೆ. ಅಷ್ಟೊಂದು ಕಿರಿಕಿರಿ ಏನು ಮಾಡಲ್ಲ. ಸೊ ನಮಗೆಲ್ರಿಗೂ ಕೂಡ ತುಂಬ ಖುಷಿ ಆಯಿತು ಈ ಮಗುವನ್ನು ನೋಡಿ. ಹಾಗೆಯೇ ಇಲ್ಲಿ ನನ್ನ ತಮ್ಮ ಎಲ್ಲವನ್ನು ಹಾಕ್ತಾ ಇದ್ದಾನೆ. ಗೋಲ್ಡ್ ಚೈನ್ ಆಗಿರ್ಬೋದು, ಹಾಗೆಯೇ ಕಾಲು ಚೈನ್, ಸೊಂಟದ ಚೈನ್, ಕೈದ ಬಳೆ, ಸೊ ಎಲ್ಲವನ್ನು ಹಾಕ್ತಾ ಇದ್ದಾನೆ ಇವಾಗ. ಬಟ್ ನಮ್ಮ ಕಾಶ್ವಿ ನಾಮಕರಣ ಶಾಸ್ತ್ರ ಮತ್ತು ತೊಟ್ಟಿಲು ಶಾಸ್ತ್ರದಲ್ಲಿ ತುಂಬ ಅಳೋಳು. ಎಷ್ಟಂದರೆ ಸಮಾಧಾನ ಮಾಡೋಕ್ಕೆ ಆಗ್ತಿರಲಿಲ್ಲ, ಅಷ್ಟೊಂದು ಅಳೋಳು. ಹಾಗೆಯೇ ನನ್ನ ತಮ್ಮನ ಫಸ್ಟ್ ಮಗ ಕೂಡ ಅಷ್ಟೇ, ಅವನು ಸ್ವಲ್ಪ ಅಳ್ತಿದ್ದ. ಇವನು ತುಂಬ ಬೆಟರ್ ಅನಿಸುತ್ತೆ.
ಹಾಗೆಯೇ ಇಲ್ಲಿ ಮಗುಗೆ ಗಿಫ್ಟ್ಸನ್ನು ಕೊಡ್ತಾ ಇರೋದು. ನಾನು ಬೆಳ್ಳಿ ಚೈನ್ ಮತ್ತು ಬಟ್ಟೆಯನ್ನು ತಂದಿದ್ದೆ. ನನ್ನ ತಂಗಿ ಕೂಡ ಅಷ್ಟೇ, ಹಾಗೆಯೇ ತಮ್ಮ ಕೂಡ ಅಷ್ಟೇ. ಇನ್ನು ಉಳಿದ ರಿಲೇಟಿವ್ಸ್ ಗೋಲ್ಡನ್ನು ಹಾಕಿದರು ಮತ್ತು ಬೆಳ್ಳಿ ಚೈನ್ ಆಗಿರ್ಬೋದು, ಕಾಲ್ಗೆಜ್ಜೆ ಎಲ್ಲವನ್ನು ಹಾಕಿದರು. ನಾನು ಇನ್ನೊಂದು ಸಲ ವೀಡಿಯೋ ಮಾಡಿ ತೋರಿಸ್ತೀನಿ ಏನೇನು ಗಿಫ್ಟ್ಸ್ ಬಂದಿತ್ತು ಅಂತ. ಸೊ ಪ್ರೋಗ್ರಾಮ್ ಎಲ್ಲ ಮುಗೀತು, ಇನ್ನೊಂದು ಬಾಕಿ ಇದೆ, ಏನಂದರೆ ಕಿವಿ ಚುಚ್ಚು ಶಾಸ್ತ್ರ. ಇಲ್ಲಿ ಗನ್ವಿತ್ ಮತ್ತು ಕಾಶ್ವಿ ನೋಡಿ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಉಂಗುರ ಬಿದ್ದದಂತ ನೋಡು. ಇಲ್ಲೇ ತೆಗ್ದಿಟ್ಟಿದೆ.
ಹಾಗೆಯೇ ಫೈನಲ್ ಆಗಿ ಇವಾಗ ಕಿವಿ ಚುಚ್ಚೋ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಇದೊಂದು ಬೇಜಾರು ಅನ್ಸುತ್ತಲ್ವ, ಮಕ್ಕಳು ಜನನವಾದಾಗ ಮಾಡೋ ಶಾಸ್ತ್ರಗಳಲ್ಲಿ ಎಲ್ಲವೂ ತುಂಬ ಖುಷಿ ಖುಷಿಯಾಗಿರುತ್ತೆ. ಇದೊಂದು ತುಂಬ ಬೇಜಾರು ಅನಿಸುತ್ತೆ, ಯಾವ ತಾಯಿಗೂ ನೋಡೋಕ್ಕಾಗಲ್ಲ, ಬಟ್ ಮಾಡಲೇಬೇಕು ಅಲ್ವಾ. ಹಾಗೆಯೇ ಇವಾಗ ಇಲ್ಲಿ ಕಿವಿ ಚುಚ್ಚೋ ಶಾಸ್ತ್ರ ಕೂಡ ಮುಗೀತು ಇವಾಗ ಆಲ್ಮೋಸ್ಟಾಗಿ. ಸೊ ಈ ಥರ ಚಿಕ್ಕ ಚಿಕ್ಕ ಉಂಗುರಗಳೆಲ್ಲ ಬಂದಿದ್ವು. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.